ದೋಸ್ತ, ನಮ್ ಊರಾಗ ನಾ ದೊಡ್ಡ ಡೈರೆಕ್ಟರ್ ಇದ್ದೀನಿ ಅಂದ್ರ ಯಾರು ನಂಬಂಗಿಲ್ಲ ಆಗಿರೋ ದೋಸ್ತ.
ನಿನ್ ಜೊತೆ ಇಪ್ಪತ್ನಾಲ್ಕು ಗಂಟೆ ಇರ್ತೀನ, ನಾನೇ ನಂಬಲ್ಲ ಅಂದ್ರ ಹ್ಮ್ ಅವರೇ ನಂಬ್ತಾರ ಬಿಡು.
ಏನಂದಿ?
ದೋಸ್ತ, ಊರ್ ಅಂದ ಮ್ಯಾಗ ನೂರ್ ಮಂದಿ ನೂರ್ ಮಾತಾಡ್ತಾರ. ನಿನ್ ಕೆಲ್ಸ ನೀ ಮಾಡು, ಅದೆಲ್ಲ ಯಾಕೆ ಯೋಚನೆ ಮಾಡ್ತಿ?
ನೀ ನನ್ ಚೊಡ್ಡಿ ದೋಸ್ತ ಇದ್ದಿಲ್ಲ ದೋಸ್ತ?
ಇಲ್ಲ ಅಂದವ್ರ ಯಾರು ದೋಸ್ತ?
ದೋಸ್ತ ಅಂದ್ರ ನನ್ನ ಪಿಕ್ಚರ್ಕ ನೀನೇ ಹೀರೋ.
ದೋಸ್ತ, ನನ್ನ ಮ್ಯಾಗ ಸಿಟ್ಟಿದ್ರ ಸಿಟ್ ಹೋಗತನ ಹೊಡಿ, ನಾ ಬ್ಯಾಡ್ ಅನ್ನಲ್ಲ. ಈ ಹೀರೋ ಪೀರೋ ಅಂದು ನನಗ್ ಜೀರೋ ಮಾಡೋ ಕೆಲ್ಸ ಮಾಡ್ಬೇಡ ಮಾರಾಯ.
ಹೋಗ್ ಅಲೇ ಹೋಗು, ನಾ ದೊಡ್ಡ ಡೈರೆಕ್ಟರ್ ಇದ್ದೀನಿ, ನಿನ್ನಂತವ್ರು ನೂರು ಮಂದಿರ ನೀವು ಹೀರೋಗಳು.
ಏನು ಮಜಾ ಮಾಡಿತ್ತಿ ಬಿಟ್ಟಿ ಶೆರೆಯ ಬಾಟ್ಲವ್ವ, ಊರ ಮುಂದಿನ ಹೊಲ ಮನೆ ಮಾರಿಸಿ ಬಿಟ್ಟವ್ವ. ಏನು ಮಜಾ ಮಾಡಿಸಿ ಬಿಟ್ಟಿ ಸೆರೆಯ ಬಾಟ್ಲವ್ವ, ಊರ ಮುಂದಿನ ಹೊಲ ಮನೆ ಮಾರಿಸಿ ಬಿಟ್ಟವ್ವ.
ಸಿಕ್ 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 ದೋಸ್ತ, ಆ ಕಡೆ ಚೂಡ.
ಏನು ಮಜಾ ಮಾಡಿಸಿ ಬಿಟ್ಟಿ ಶೆರೆಯ ಬಾಟ್ಲವ್ವ.
ದೋಸ್ತ, ನನ್ನ ಪಿಕ್ಚರ್ದಾಗ ಕೈಯಾಗ ದಾರು ಬಾಟ್ಲಿ ಹಿಡ್ಕೊಂಡು ಲವ್ feeling ದಾಗ ಹೀರೋ ಹಿಂಗೆ ಬರ್ತಾನ.
ಈ ಮಗ ತಲಿ ಹೆಡ್ಲಕ್ ಶುರು ಮಾಡ್ದಪ್ಪ.
ಈಗ ಹೇಳ್ದಲ್ಲ, ಅದೇ ಇನ್ನೊಂದ್ಸಲ ಹೇಳು.
ಯಾವದು?
ಈ ಮಗ ಬರೋಬ್ಬರಿ ಸಿಕ್ಕೇನ ಇವತ್ತ. ಇದಕ್ಕ ನಾ ಇಟ್ಟ ಖಾರ ಉಪ್ಪ ಹಾಕಿ ಚಂದ ಗಜ್ಜು ಕೊಡಿಸ್ಬೇಕು ಇವನಿಗೆ. ಏ ಏನಂದಿ, ಜಲ್ದಿ ಹೇಳವಲೆ, ಮೊದಲೇ ಕಾಕ ಬಾಳ್ ಕುಡ್ದನು.
ಏ ಯಾವನಿಗಂತ ತಲೆ ಮಗನ ಕುಡಕ, ನನ್ ರೊಕ್ಕ ನಾ ಕುಡಿತೀನಿ, ನಿಮಗೇನ ಸಣ್ಣ ಕಡ್ಲಿಕತ್ತವೇನು?
ಏ ಕಾಕಾ, ಈ ಮಗನಿಗೆ ಏನ್ ಕೂನದ ಕುಡ್ಕುರ್ ಕಷ್ಟ. ಸೇಮ್ ಟು ಸೇಮ್ ನನ್ನ ಪಿಕ್ಚರ್ದಾಗಿನ ಹೀರೋ ಹಿಂಗೆ ಕುಡ್ದು ಮಂದಿಗೆ ಬೈತಾನ.
ಏ ಯಾವನಿಗಂತ ಎಲೆ ಕುಡಕ ತೊಂಬತ್ತನ ಮನೆ ಕೊಡ್ಲಿ ಬಡಗಿ.
ಏ ಕಾಕಾ, ನಿನಗಲ್ಲೋ, ನಾನು ಪಿಕ್ಚರ್ದಾಗಿದ್ದ ಹೀರೋ ಬಗ್ಗೆ ಮಾತಾಡ್ಲಕತ್ತೀನಿ.
ಏ ಕಾಕ, ಮತ್ ಕುಡ್ಕಂತ ನೋಡಿವ ನಿನಗ.
ಯಾಕ ಯಾವ ಕಾರಣದಿಂದ ನನಗ್ ಕುಡಕಂದಿ? ಈಗ ಖರೆ ಹೇಳಿಲ್ಲ ಅಂದ್ರ ಅಖಿಲ ಕರ್ನಾಟಕ ಕುಡುಕೂರು ಸಂಘಕ್ಕ ಅವಮಾನ ಮಾಡಿ ಅಂತ ನಿನಗ್ ಒದ್ದು ದಂಡ ಕಟ್ಟಿಸ್ತೀನಿ.
ಯಾಕಪ್ಪ ಏನಾಯ್ತು?
ದೋಸ್ತ, ನಿನ್ ಕಾಲು ಬೀಳ್ತೀನಿ, ನಿಮ್ಮ ಅಪ್ಪ ಕುಡುಕಗ ಕರ್ಕೊಂಡ್ ಹೋಗು.
ಯಾರಿಗಂತಿಲ್ಲ ಕುಡುಕ? ನಮ್ಮಪ್ಪ ನನಗ್ ಹೀರೋ. ಇನ್ನೊಂದ್ಸರಿ ಕುಡುಕ ಹಿಂಗ ಹಂಗಂದ್ರ ಬಾಯಂದ್ ಹಲ್ಲೆ ಮುರಿತೀನಿ. ಅಪ್ಪ ಕೂಡು, ಗಾಡಿ ಮೇಲೆ ಹೋಗಮ್ಮ.
ಮಗ ನೀವು ಹೋಗು, ಇವ್ ಕೂಡ ಸ್ವಲ್ಪ ಕೆಲಸ ಅದ, ನಾ ಮುಗಿಸ್ಕೊಂಡ್ ಬರ್ತೀನಿ.
ಏ ಕಾಕ, ನಿನ್ನ ಮಗ ಕರ್ಲಿಗತ್ತಾನ, ಸುಮ್ ಹೋಗು ಹೋಗು ಹೋಗು.
ಈಗ ಹೋಗ್ತೀನಿ, ನಾಳೆಗೆ ಸಿಗು. ಅದ ನಿನ್ನ ವಾಲ್ಗ ವದಿ ಅದ, ವದಿ ನಾಳೆಗೆ.
ನನಗೆ ಹೋಗ್ ಕಾಕ, ಅವನಿಗನು ಕೂಡು ಕೂಡು ಹಬ್ಬ ನೀ ಗಾಡಿ ಮ್ಯಾಗ.
ಹ್ಮ್
ದೋಸ್ತ, ಹಿಂಗ ಅನ್ಬಾರ್ದು ಏನಂದು ಕಾಕ ಕುಡು ಕಾಕ ಬಾರಿಸುವುದ ಎನ್ಕನಿ.
ನಾಳೆ ಸಿಗು ಹೇಳ್ತಾನ.
ಕತ್ರಿಗಿ ಬಾಗವ್ವ ಮನೂರ್ ಎಲ್ಲವ, ಇವತ್ತ ನಾನು ಪಿಕ್ಚರ್ಕ ಚಲೋ ಹೀರೋ ಸಿಗಂಗ್ ಮಾಡವ. ಹೋಗಿ ಹೋಗಿ ನಿನ್ ಕೈಗೆ ಸಿಗಿಬಿದ್ದನಾ?
ಈಗ ಹೇಳ್ದಿಲ್ಲ, ಅದೇ ಇನ್ನೊಂದ್ಸಲ ಹೇಳು.
ಏ ಕಾಕ, ನಿನ್ ಕಾಲು ಬೀಳ್ತೀನಿ ಹೋ ಮಾರೇ, ನನಗ್ ಬಿಟ್ಟು ಬಿಡು.
ಏ ಹುಚ್ಚ, ನನಗ ಹೀರೋ ಮಾಡ್ತೀನಿ ಅಂದಿದಿ, ಅದು ಹೇಳು. ನಿನ್ ಕಡೆ ಕಲಾ ಐತಿ, ದೊಡ್ಡ ಡೈರೆಕ್ಟ್ ಐತಿ, ಮಾಡು. ನನಗ ಎಂತದೊಂದು ಬಾಟ್ಲಿ ಇಸ್ಕೊಟ್ಟು ಮಾಡ್ಕೋತ ಹೋಗ್ಬಿಡ್ನಿ.
ನಿನ್ನ ಮಾತು ಕರೆ ಕಾಕ, ನಾ ಮುಂದ್ ದೊಡ್ಡ ಡೈರೆಕ್ಟರ್ ಆಗವಿದ್ದೀನಿ.
ಪ್ರಯತ್ನ ಪಟ್ರ ಮನುಷ್ಯಾಗ ಅಸಾಧ್ಯ ಅನ್ನೋದು ಏನೂ ಇಲ್ಲ ಜಗದಾಗ.
ಈ ಮಗ ಈ ಕುಡುಕ್ ಕಾಕನ್ ಕೈಯ ಸಿಕ್ಕ್ಯಾನಂದ್ರ ಇವತ್ ಇವನ ಕತಿ ಮುಗೀತು. ನೈಟ್ ಉಪ್ಪ ಖಾರ ಹಾಕಿ ಈ ಮಗನಿಗೆ ಜಡಿಸ್ಬೇಕು. ಕಾಕ, ಈ ಮಗನಿಗೆ ಬಿಡಬೇಡ, ಜಡಿ ನಿನಗೆ ಕುಡುಕತ್ತನವ, ಜಡಿ ಆ ಮಗನಿಗೆ.
ತಮ್ಮ, ಶತ್ರುಗಳು ಮಗಲಾಗೆ ಇರ್ತಾರ, ತಿಳಿದ್ ನಡಿ, ಇದೇ ಜೀವನ.
ದೋಸ್ತ, ಅವ ಏನ್ ಹೇಳ್ದ ನಂಗ ಒಂದು ತಿಳಿದಿಲ್ಲ.
ದೋಸ್ತ, ನನಗ್ ಪಕ್ಕಾ ತಿಳಿತು ಬಿಡು.
ಏ ನಿನ್ ಅವನ ಏನ್ ಮಾಡದಲಿ ಮುದುಕುಗ ಸತ್ಯ ಹೋದ. ತಿಕ್ಕೋಲೆ ಕಾಲ್ ತಿಕ್ಕು ಹಲ ಎಲ್ಲಿವ ಹೋಗೇ ಬಿಟ್ಟನಲ್ಲ. ಅವನ ಮಗನಿಗೆ ಫೋನ್ ಮಾಡು ಮಾರಾಯ, ನಮ್ಮ ತಲೆ ಮ್ಯಾಗ ಬಂದಿತ್ತು ಎಲ್ಲಿದೈತಿ ಮೊದಲೇ ಚಾಟಾಗಿ ತಲಿ ಬೋಸಿನ ಕರ ಬತ್ತು. ಫೋನ್ ಮಾಡು ಮಾರಾಯ, ಅವನ ಮಗನಿಗೆ ಫೋನ್ ಮಾಡು, ಜಲ್ದಿ ಬರ್ತಾರ.
ಅಪ್ಪ, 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 ಏನಾಗಿದ್ದಪ್ಪ ನಿನಗ? ಅಪ್ಪ.
ಸಮಾಧಾನ ಮಾಡ್ಕೊ.
ಎಲ್ಲ ಸರ್.
ಸತೀಶ್, ನೀವು ನಿಮ್ ಪಪ್ಪ ಸರಿ ಹೋಗ್ಯಾರ ತಂದು ಒಂದ್ ವಾರ ಲೀವ್ ಹಾಕಿದ್ದೀರ. ಅದರ ಸಲುವಾಗಿ ನಿಮ್ ಕೆಲಸದಿಂದ ಡಿಸ್ಮಿಸ್ ಮಾಡಿದ್ದೀನಿ. ಬೇರೆ ಕೆಲಸ ನೋಡ್ಕೊಳ್ಳಿ.
ಮಗ ಮಗ
ಇದು ಕನಸ ಏನ್ ನಿಜಾನ?
ಹ್ಞೂಪ್ಪ, ನಾನೇ ನಿಮ್ಮ ಅಪ್ಪ ಇದ್ದೀನಪ್ಪ. ಯಾಕಪ್ಪ ಮುಖ ಸಪ್ಪು ಮಾಡಿ ಕೂತಿದಿ?
ನೀ ಇದ್ದೀ ಅಂತ ಧೈರ್ಯ ಐತ್ ನನಗ. ನೀನು ಓದಿ ಇದ್ದಿದ್ ಕೆಲ್ಸನೂ ಹೋಯ್ತು. ಈಗ ಏನ್ ಮಾಡ್ಬೇಕಂತ ನನಗ್ ಗೊತ್ತಾಗಲಾಗೈತಿ.
ಯಾಕೆ ಚಿಂತೆ ಮಾಡ್ಲಿಕತ್ತಿದಿ? ನಾ ನಿನ್ ಜೊತೆನೇ ಇರ್ತೀನಿ. ಕಷ್ಟ ಇರ್ಲಿ ಸುಖ ಇರ್ಲಿ ಎರಡೂ ಒಂದೇ ಸಮ ತಗೋಬೇಕು. ಇದೇ ಜೀವನ.
ಅಪ್ಪ ಅಪ್ಪ ಅಪ್ಪ. Hello
Mister Sandeep, you are selected for America job.
yes sir.
Monthly two lakh salary. Come today.
Thank you sir, I will come.